ಮುಂದೆ ಲಾಗಲ್ಲಿ ತೋರ್ಸಕ್ಕಾಗಲ್ಲ ಇನ್ನು ಸ್ವಲ್ಪ ದಿನ. ನಾಷ್ಟ ಎಲ್ಲ ಆಯ್ತು, ನಮ್ ಗಂಟು ಬುಟ್ಟೆ ಎಲ್ಲ ಕಟ್ಕೊಂಡು ನಾವಿಬ್ರಿಗೂ ಗೊತ್ತಾಗ್ದಲೆ ನಾನು ಬ್ಲಾಕ್ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದೀನಿ, ನಮ್ಮ ಅಕ್ಕನೂ ಬ್ಲಾಕ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಇನ್ನೊಂದು ಹಾಫ್ ಅನ್ ಅವರ್ ಬೆಳ್ಳೂರು ಕ್ರಾಸ್ ಹತ್ರ ಬಂದು ನಮ್ಮ ಅಕ್ಕ ಹುಟ್ಟಿದ. ಇವಾಗ 5 ಗಂಟೆ, 5 ಗಂಟೆವರೆಗೆ ನಿದ್ದೆ ಮಾಡ್ಕೊಂಡು ಇವಾಗ ಬಂದಲ್ಲ, ಫುಲ್ ಎಲ್ಲ ಕೆಲಸ ಮಾಡಬೇಕು. ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಜಾನೇಶ್, welcome back Vinay Gowda vlogs. ನಾನು ಇವಾಗ ರೆಡಿಯಾಗಿ ನಾಷ್ಟ ಗೀಷ್ಟ ಮಾಡಬೇಕು. ಇವಾಗ ನಮ್ಮೂರ್ಗೆ ಹೋಗ್ಬೇಕಲ್ಲ. ಮತ್ತೆ ಯಶು ಅಕ್ಕಿ ತರಕಂತ ಹೋಯ್ತವನೆ, ಅಂಕಲ್ ಆಲೆ ಕೆಲ್ಸಕ್ಕೆ ಹೋಗ್ತವ್ರೆ. ಸರಿ ಅಂಕಲ್, ಬಾಯ್. ಅಂಕಲ್ ಇವಾಗ ತಾನೇ ಕೆಲ್ಸಕ್ಕೆ ಹೋಗ್ತವ್ರೆ, ನಾನಿವಾಗ ನಾಷ್ಟ ಮಾಡೋಣ ಅಂತ ಹೋಗ್ಬೇಕು. ಯಶು ಆಲೆ ನಾಷ್ಟ ಆಯ್ತು, ಒಂದು ನಾಷ್ಟ ಮಾಡ್ಬೇಕು ಇವಾಗ. ಏನಕ್ಕ ನಾಷ್ಟ? ವಾಂಗಿ ಬಾತ್. ಜಾಸ್ತಿ ಜಾಸ್ತಿ ತಿನ್ಬಿಡೋದೆ. ಇಷ್ಟು ದಿನ ಹೊಟ್ಟೆ ತುಂಬ ಊಟ ಮಾಡಕ್ ಆಯ್ತಿರ್ಲಿಲ್ಲ, ಇನ್ಮೇಲೆ ಹೊಟ್ಟೆ ತುಂಬ ಊಟ ಮಾಡ್ಬೇಕು. ಇವಾಗ ಯಶು ಮನೆಗೆ ರೇಷನ್ ತರೋಣ ಅಂತ ಹೋಗ್ತವ್ನೆ, ಅಂದ್ರೆ ಸೊಸೈಟಿಲಿ ಕೊಡ್ತಾರಲ್ಲ ಅದು. ಇವಾಗ ಅವನ್ನ ಕಳ್ಸ್ಕೊಂಡ್ ಕೊಡ್ತಾ ಇದೀವಿ. ಹಂಗೆ ಇನ್ ಮುಂದೆ ಲಾಗಲ್ಲಿ ತೋರ್ಸಕ್ಕಾಗಲ್ಲ ಇನ್ ಸ್ವಲ್ಪ ದಿನ. ಬಾಯ್ ಮಾಡ್ಬೇಕು ಲಾಗ. ಹಾ, ಗಾಡಿ ಆಫು, ಕರೆಕ್ಟಾಗಿ ಟಾಟಾ ಮಾಡೋ ಮತ್ತೆ. ಓಕೆ, ಇವಾಗ ಅವ್ನು ಕಳ್ಸಾಯ್ತು. ನಾಷ್ಟ ಇನ್ನ ಮಾಡಿಲ್ಲ, ಮಾಡಬೇಕು. ಇವಾಗ ನಮ್ಮ ಅಕ್ಕ ನಾನು ಊರಿಗೆ ಹೋಗ್ತಾ ಇದೀವಿ. ಆದ್ರೆ ಅವ್ರು ಆಲ್ತಿಗೆ ಹೋಯ್ತಾರೆ, ನಾವು ಕಾರ್ ಮೇಲೆ ಉಳ್ಕೊತೀವಿ. ನಾಷ್ಟ ಎಲ್ಲ ಆಯ್ತು, ನಮ್ ಗಂಟು ಬುಟ್ಟೆ ಎಲ್ಲ ಕಟ್ಕೊಂಡು ಇವಾಗ ನಮ್ಮೂರ್ ಕಡೆ ಹೋಗ್ತಾ ಇದೀವಿ. ನಮ್ಮ ಅಕ್ಕ ನಮ್ಮ ಆಂಟಿ ಊರಿಗೆ ಹೋಗ್ತೈತೆ. ನಡಿ ಹೋಗೋಣ. ಏಯ್, ಗೇಟ್ ಹಾಕಳ ಮರಿ, ಬಾಯ್. ಹಾ, ಇಲ್ಲಿಂದ ಸ್ವಲ್ಪ ದೂರ BMTC bus ಎತ್ಕೊಂಡು ಆಮೇಲೆ ನಮ್ಮ ಕೆಂಪಸ್ ಹತ್ಕೊಂಡು ನಮ್ಮೂರ್ಗೆ ಹೋಗ್ಬೇಕು. ನಮ್ಮ ಅಕ್ಕ ವ್ಯಾಲೆಂಟೈನ್ಸ್ ಡೇಗೆ ಚಾಕ್ಲೇಟ್ ಕೊಡಿಸ್ತೈತೆ, ಡೈರಿ ಮಿಲ್ಕ್. ಎಷ್ಟು? 100 ರೂಪಾಯಿದಾ? ಸದ್ಯಕ್ಕೆ ಅಷ್ಟೊಂದು ಬಜೆಟ್ ಇಲ್ಲ, ಕಮ್ಮಿದೆ ತಿಂತಾ ಇದ್ದೀವಿ.
5 ರೂಪಾಯಿ ಚೇಂಜ್ ಕೊಡಿ, 5 ರೂಪಾಯಿ ಇಟ್ಕೊಂಡು 5 ರೂಪಾಯಿ.
ಚೇಂಜ್ ಇಲ್ಲ.
ಇಲ್ವಾ?
ಹೌದಾ, ಚೇಂಜೇ ಇಲ್ವಾ? ಚೇಂಜ್ಗೆ ವರ ಆಗ್ಬಿಟ್ಟೈತೆ.
ಬಿಡಿ.
ಮತ್ತೆ ಏನ್ ಮಾಡ್ದ?
25.
ಪೇ ಮಾಡ್ತೀನಿ ನಾನು.
ಎಲ್ಲ ಬಂದ್ಬಿಟ್ಟು ಅದಾಗಿಲ್ಲ.
ಆದ್ರೆ ಕೂಡ ಅದು ಬಸ್ಸಲ್ಲಿ ಚೇಂಜ್ ಕೊಡಲ್ಲ ಆಂಟಿ, 100 ರೂಪಾಯಿ ಅವರು.
ಬಸ್ಸಲ್ಲೆಲ್ಲ ಫೋನ್ ಪೇ ಮಾಡ್ಬಿಟ್ಟಾರೆ ನೋಡಿ, ಚೇಂಜ್ ಕೊಡಲ್ಲ ಅಂತ.
3 ರೂಪಾಯಿನ ಬಸ್ಸಲ್ಲೇ ಫೋನ್ ಪೇ ಮಾಡೋಣ ಬಿಡು. ಮತ್ತೆ ಇನ್ನೇನು. ಇವಾಗ ಚಾಕ್ಲೇಟ್ ತಿನ್ಬೇಕು. ಇವಾಗ ತಾನೇ BMTC bus Goraguntepalya ticket ತಗೊಂಡಿದ್ದೀನಿ. ಹಂಗೆ ನಾವಿಬ್ರಿಗೂ ಗೊತ್ತಾಗ್ದಲೆ ನಾನು ಬ್ಲಾಕ್ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದೀನಿ, ನಮ್ಮ ಅಕ್ಕನೂ ಬ್ಲಾಕ್ ಡ್ರೆಸ್ ಹಾಕೊಂಡ್ಬಿಟ್ಟೈತೆ. ಏನೋ ಗೊತ್ತಿಲ್ಲ, ಇವತ್ತ ಡಿಫ್ರೆಂಟ್. BMTC bus ಇಳಿದು ನಮ್ಮ ಕೆಂಪಸ್ನ ಹತ್ತಿ ಟಿಕೆಟ್ ತಗೊಂಡಿದ್ದೀವಿ. ಬೆಳ್ಳೂರು ಕ್ರಾಸ್ಗೆ ನನಗೆ 146 ರೂಪಾಯಿ. ಎಲ್ಲ ಜಾಸ್ತಿ ಮಾಡ್ಬಿಟ್ಟಾರೆ, ಮಾಡೋಕ್ಕಾಗಲ್ಲ, ನಮ್ಮೂರ್ಗೆ ಹೋಗ್ಲೇಬೇಕಲ್ಲ, ಹೋಗ್ತಾ ಇದೀವಿ. ಚಾಕ್ಲೇಟ್ ತಗೊಂಡಿದ್ದು ನಮ್ಮ ಅಕ್ಕ ಕೊಟ್ಟಿರಲಿಲ್ಲ, ಇವಾಗ ಕೊಡ್ತೈತೆ, ಇವಾಗ ಇಸ್ಕೊತಾ ಇದೀನಿ. ಇವಾಗ ಬಸ್ಸಲ್ಲಿ ಕುತ್ಕೊಂಡಿದ್ದೀನಿ, ಏನ್ ಕೆಲಸ ಇಲ್ಲ, ಇದನ್ನ ತಿನ್ನೋದೆ. ಚಿಪ್ಸ್ ಎಲ್ಲ ತಗೊಂಡಿದ್ದು ತಿಂದು ಇವಾಗ ಆಲೆ ಕುಣಿಗಲ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಇನ್ನೊಂದು ಹಾಫ್ ಅನ್ ಅವರ್ ಬೆಳ್ಳೂರು ಕ್ರಾಸ್ಗೆ ಹೋಗ್ತೀವಿ. ಇವಾಗ ಯಡಿಯೂರಿಂದ ಹಿಂದೆ ಬಸ್ ಸ್ಟಾಪ್ ಕೊಟ್ಟೈತೆ. ಐಸ್ ಕ್ರೀಮ್ ತಿನ್ನೋಣ ಅಂತ ಅಂಗಡಿ ಒಳಗಡೆ ಹೋಗ್ತಾ ಇದೀವಿ. ಯಾವ್ದು ತಗೊಳ್ಳೋದ?
ವೆರೈಟಿ ವೆರೈಟಿ ಐಸ್ ಕ್ರೀಮ್ ಇದೆ, ಯಾವ ತಗೊಳ್ಳೋಣ ಅಂತ ಗೊತ್ತಾಗ್ತಾ ಇಲ್ಲ. ಗಾಯ್ಸ್, ಚೊಕ್ಕಬಾರ್ ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಓಡಾಡ್ಕೊಂಡು ಇನ್ನ ಬಸ್ಸು ಹೊರಡಕ್ಕೆ ಕಾಲು ಗಂಟೆ 10 ನಿಮಿಷ ಬೇಕು. ಅಷ್ಟವರ್ಗ ಐಸ್ ಕ್ರೀಮ್ ತಿನ್ಬಿಡೋಣ. ತಾನೇ ಬೆಳ್ಳೂರು ಕ್ರಾಸ್ ಹತ್ರ ಬಂದು ನಮ್ಮ ಅಕ್ಕನ್ಗ ಬಸ್ ಹತ್ತಿಸ್ತಾ ಇದೀನಿ. ಹೋಗ್ತೀಯ ಇವಾಗ್ಲೇ?
ಇಲ್ಲ, ಬಸ್ ಹೋದ್ಮೇಲೆ ಹೋಯ್ತು.
ಬಸ್ ಹೋದ್ಮೇಲ? ಬಸ್ ಹೋದ್ಮೇಲೆ ಹೆಂಗ ಹತ್ತುತ್ತೀಯ? ಸರಿ, ಹೆಂಗೋ ಹುಷಾರಾಗೋ, ಬಾಯ್. ಗಾಯ್ಸ್, ನಾನಿವಾಗ ನಮ್ಮೂರ್ಗೆ ಹೋಗ್ಬೇಕು. ಕಾರ್ ಬೈಲು 11 ದಿವಸ ಆದ್ಮೇಲೆ ಇವಾಗ ಊರ್ಗೆ ಹೋಗ್ತಾ ಇದೀನಿ. ನಮ್ಮ ಅಮ್ಮನ ರಿಯಾಕ್ಷನ್ನು, ನಮ್ಮ ಅಜ್ಜಿ ರಿಯಾಕ್ಷನ್ ಎಲ್ಲ ಹೆಂಗಿರುತ್ತೆ ನೋಡೋಣ. ಗೈಸ್, ಇವಾಗ ತಾನೇ ಕ್ರಾಸಿಂದ ಕಾರ್ ಬೈಲಿಗೆ ಬಂದೆ. ಒಂದು ಅಣ್ಣನ ಹತ್ರ ಟಾಪ್ ಹಾಕ್ಸ್ಕೊಂಡು ಇವಾಗ ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಅಜ್ಜಿಯವರೆಲ್ಲ ಮಾತಾಡಿಸ್ತವ್ರೆ. ಲೈಟ್ ಹಾಕ್ಬೇಕಾಗಿತ್ತು, light.
A few moments later.
ಅವಾಗ ನಮ್ಮ ಅಜ್ಜಿ ಎಲ್ಲ ಮಾತಾಡ್ಸ್ಕೊಂಡು ಎಷ್ಟು ಖರ್ಚಾಯ್ತು ಏನಾಯ್ತು ಅಂತ ಎಲ್ಲ ಕೇಳ್ತಾ ಇದ್ರು. ಎಲ್ಲ ಹೇಳಿ ಇವಾಗ ನಮ್ಮ ಅಜ್ಜಿ ಫೋನ್ ಮಾಡ್ಕೊತೈತೆ ಮನೇಲಿ. ಚಿಕನ್ ಊಟನ ಮಟನ್ ಊಟನ ಗೊತ್ತಿಲ್ಲ, ಇವಾಗ ಅಲ್ಲಿಗೆ ಹೋಗ್ಬೇಕು. ಆದ್ರೆ ನಮ್ಮಮ್ಮ ಇನ್ನ ಬಂದಿಲ್ಲ, ನಮ್ಮಮ್ಮ ಬರುತ್ತೆ ಅಂತಾನೆ ಕಾಯ್ತಾ ಇದ್ದೀನಿ. ಹೋಗ್ಬೇಕು ಇವಾಗ ಅಲ್ಲಿಗೆ. ಒಳ್ಳೆ ಮಟನ್ ಊಟ, ಇಷ್ಟು ದಿನ ಬೇರೆ ಬೇರೆ ತರ ಊಟ ತಿಂದಿದ್ದೀನಿ, ಇವಾಗ ಅಲ್ಲಿ ಹೋಗ್ಬೇಕು. ಆಗ್ತಾ ನಮ್ಮ ಅಜ್ಜಿ ಮಂತ್ರ ಬಂದಿದ್ದೀನಿ. ನಾಯಿ ಇಷ್ಟು ದಿನ ನೋಡ್ತಾರೆ ನನಗೆ ಬಗ್ಳುತ್ತೈತೆ, ನನಗೆ ಬಗ್ಳುತ್ತೆ ನನಗೆ. ಇವಾಗ ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ನಮ್ಮ ಅಜ್ಜಿ ಏನು, ನಮ್ಮ ಅಜ್ಜಿ ಏನಜ್ಜಿ ಊಟ?
ಮಟನ್ ಊಟ.
ಮಟನ್ ಊಟ. ಮಟನ್ ಊಟ ತಿನ್ನೋಣ ಅಂತ ಇವಾಗ ಮುದ್ದೆ ಮಟನ್ ಸಾರು ಎಲ್ಲ ಮಾಡೈತೆ. ಸಾರು ಸುಡ್ತೈತೆ. ಇವಾಗ ಊಟ ಮಾಡಬೇಕು, ಆಮೇಲೆ ಎಲ್ಲ ಅದನ್ನ ಕಂಟಿನ್ಯೂ ಮಾಡ್ತೀನಿ. ಗೈಸ್, 2:30 ಊಟ ಮಾಡಿ ಸ್ವಲ್ಪ ಜಾಸ್ತಿ ಊಟ ಮಾಡ್ಬಿಟ್ಟಿದೆ. ಇವಾಗ 5 ಗಂಟೆ, 5 ಗಂಟೆವರೆಗೆ ನಿದ್ದೆ ಮಾಡ್ಕೊಂಡು ಇವಾಗ ಮನೆ ಹತ್ರ, ಅಂದ್ರೆ ಹಳೆ ಮನೆ ಹತ್ರ ಸ್ವಲ್ಪ ಕೆಲಸ ಐತೆ ಅಂತ ಮಾಡಕ್ ಹೋಯ್ತಾ ಇದ್ದೀನಿ. ನಮ್ಮ ಅಜ್ಜಿ ಸ್ವಲ್ಪ ಕಸ ಎತ್ತಾಕುವಂತೆ ಹೋಗು ಅಂತ. ಹಂಗೆ ಇವತ್ತ ಅಯ್ಯಯ್ಯೋ ಅಯ್ಯೋ ವ್ಯಾಲೆಂಟೈನ್ಸ್ ಡೇ ಅಂತ ನಮ್ಮ ಅಜ್ಜಿಗೆ ಡೈರಿ ಮಿಲ್ಕ್ ತಂದಿದೆ ಅವಾಗೆ ತಗೊಂಡಾಗ. ಆದ್ರೆ ಡೈರಿ ಮಿಲ್ಕು ಎಲ್ಲೋ ಕಳ್ದೋಗ್ಬಿಟ್ಟೈತೆ. ಅಯ್ಯಯ್ಯೋ, ಟೇಬಲ್ ಯಾಕೆ ಮನೆ ಕಂಬಿಟ್ಟಿದೆ ಅಲ್ಲ, ಅಜ್ಜಿ ಪಿಜ್ಜಿ ಆಗ್ಬಿಟ್ಟೈತೆ. ಇದನ್ನೇ ನಮ್ಮ ಅಜ್ಜಿಗೆ ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ತಗೊಳಜ್ಜಿ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ನಾನು ನಮ್ಮ ಅಜ್ಜಿಗೆ ಪ್ರೀತಿಯಿಂದ ಡೈರಿ ಮಿಲ್ಕ್ ಕೊಡ್ತಾ ಇದ್ದೀನಿ. ಅದು ಮನೆ ಕಣ್ಣು ಲೈಟ್ ಆಗ್ಬಿಟ್ಟೈತೆ. ಇವಾಗ ನಾವು ಹಳೆ ಮನೆ ಹತ್ರ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಐತೆ. ಇವಾಗ ಗಾಡೀಲಿ ಹಳೆ ಮನೆ ಹತ್ರ ಹೋಗ್ತಾ ಇದ್ದೀನಿ. ಓ ಕಸ ಗಿಸ ಎಲ್ಲ ಹಾಕ್ತೀನಿ. ಆಲೆ ಊರಿಗೆ ಬಂದಲ್ಲ, ಫುಲ್ ಎಲ್ಲ ಕೆಲಸ ಮಾಡಬೇಕು, ಸುಮ್ಮನೆ ಓಡಾಡೋದ್ರಾಗಲ್ಲ.
ಆಗ್ರಾದಲ್ಲಿ ಶೂ ತಗೊಂಡಲ್ಲ ನೋಡಿ, ತೋರಿಸ್ತೀನಿ. ಇಷ್ಟೆಲ್ಲ ಅಮೌಂಟ್ ಎಷ್ಟಾಗಿರ್ಬೋದು ಅಂದ್ರೆ ಟೋಟಲಿ ಬಂದು ಕೇವಲ 900 ರೂಪಾಯಿ. ಅದೇ ನಾನು ಇಲ್ಲಿ ತಗೋತೀನಿ ಅಂದ್ರೆ ಇಲ್ಲ ಅಂದ್ರು 1,500ಕ್ಕೂ ಇಂಥದ್ದೆಲ್ಲ ಒಂದು ಎರಡು ಜೊತೆನೂ ಬರ್ತಾ ಇರ್ಲಿಲ್ಲ. ಆದ್ರೆ ಅಲ್ಲಿ ಕಡಿಮೆ ದುಡ್ಡು. ಇವಾಗ ನನ್ನ ಕೆಲಸ ಏನಪ್ಪಾ ಅಂದ್ರೆ ನಮ್ ದನ ಇಟ್ಟಿರೋ ಸಗಣಿ ಎಲ್ಲ ಎತ್ತಾಕ್ಬೇಕಂತೆ. ಒಂದ್ 2 ದಿವಸದಿಂದ ಎತ್ತಾಕಿಲ್ಲ, ಹಂಗಾಗಿ ಇವಾಗ ಎತ್ತಾಕು ಅಂತ ನನ್ಗೆ ಹೇಳೋರೆ. ಇನ್ನೇ ನಾನು ಆರಾಮಾಗಿ ಕುಂತ್ಕೊಂಡು ಮನೆ ಕಂಬಂದಿದ್ದೀನಿ, ಒಂದ್ ಸ್ವಲ್ಪ ಕೆಲಸ ಮಾಡೋಣ ಅಂತವ. ನಾನಿಲ್ಲ ಅಂತ ಕರ ಹಿಡ್ಕೊಂಡ್ ಬಂದವನೆ, ಅದಕ್ಕೆ ಬೈತಾನೆ ಏನಂದ.
ನೀನ್ ಇಲ್ದವ್ರೆ ನಾನು ಹೇಳ್ಬೇಕ ಇಲ್ಲಿ ಸನ.
ಹಾ, ಇದು ಚೆನ್ನಾಗಿದ್ಯಾ?
ಇದೀನಿ ಹೆಂಗೋ.
ಹಾ?
ಆರಾಮಾಗಿ.
ಆರಾಮಾಗಿದ್ಯಾ? ಸ್ಕೂಲು?
ಸ್ಕೂಲ್ಗೆ ಹೋಗಿದೆ.
ಹೋಗಿದಾ? ನನ್ ಬದ್ಲು ಕರ್ಗಳು ಹಿಡ್ಕೊಂಡ್ ಬಂದಾನೆ. ಇನ್ನ ಎರಡು ಜೊತೆ ಅವೆ. ಇನ್ನ ಎರಡು ಜೊತೆ ಯಾರು ಹಿಡ್ಕೊಂಡ್ ಬರ್ತಾರೆ?
ನೀನು.
ನಾನು?
ಇಲ್ಲ.
ತಗೊಳಪ್ಪ. ನೋಡಿ ಗಾಯ್ಸ್, ಮರ್ಯಾದೆನೇ ಇಲ್ಲ ನನ್ಗೆ. ನನ್ಕು ಎಷ್ಟು ವರ್ಷ ಚಿಕ್ಕವನ್ ನೀನು?
ಯಾವ್ದು ಗೊತ್ತು?
ಅಯ್ಯೋ,
ನಂಗೆ 14, ನಿಂಗೆ ಎಷ್ಟು?
ನನಗೆ 20 ವರ್ಷ. ಮರ್ಯಾದೆನೇ ಇಲ್ಲ ಅಷ್ಟೇ. ಗಾಯ್ಸ್, ಇವಾಗ ಸುಮಾರಾಗಿ ಕಸ ಎಲ್ಲ ಗುಡ್ಸಾಯ್ತು. ಟೈಮ್ ಆಲೇ 5, 5:15 ಆಗೈತೆ. ಇವಾಗ ದನ ಹೊಡ್ಕೊ ಬರೋಣ ಅಂತ ಹೋಗ್ಬೇಕು, ಬನ್ನಿ. ಗಾಯ್ಸ್, ಇವಾಗ ನಾನು ಮತ್ತೆ ಜಾನೇಶ ಹೇರ್ ಕಟ್ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ ಕ್ರಾಸ್ಗೆ. ಇವಾಗ ಜಾನೇಶ ಕಾಲ್ ಮಾಡ್ತಾನೆ, ನಮ್ಮ ಊರ್ ಮುಂದೆ ಹೋಗ್ತಾ ಇದೀನಿ. ತಾನೆ ಕ್ರಾಸಿಗೆ ಬಂದು ಹೇರ್ ಕಟ್ ಮಾಡ್ಸೋಣ ಅಂತ. ಫುಲ್ ರಶ್, ಫುಲ್ ಎಷ್ಟೊಂದು ಜನ ಅವ್ರೆ. ಹಾ, ಬರೇ. ಹಾ ಅಣ್ಣ. ಓ, ಇವಾಗ ನೋಡಿದ್ರ? ಗಾಯ್ಸ್, ಅಂಗಡಿಗೆ ಬಂದು 1 ಅವರ್ ಆಯ್ತು. ಇವಾಗ ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಜಾನೇಶ್ ಕಟಿಂಗ್ ಆಗೈತೆ, ಅವನೆಲ್ಲ ಆಚೆ ಹೋಗೋಣ ಅಂತ ಹೋಗೋನೆ. ನಾನು ಇವಾಗ ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಈ ಶಿಷ್ಯನ ಕ್ರಾಸಲ್ಲಿ ಎಲ್ಲಾರು ನೋಡಿದ್ರೆ, ಇವ್ರ ಚಪ್ಪಲಿ ಅಂಗಡಿ ಐತೆ ಅಲ್ಲೇನೋ, ಬನ್ನಿ ಅಂತ ಹೇಳು.
ಬನ್ನಿ ಎಲ್ಲ ನಮ್ಮ ಚಪ್ಪಲಿ ಅಂಗಡಿ.
ಅಣ್ಣ, ಬರ್ತೀನಿ. ಗೈಸ್, ಇವಾಗ ತಾನೇ ಕಟಿಂಗ್ ಎಲ್ಲ ಮಾಡಿಸ್ಕೊಂಡಾಯ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಬಂದು ಸ್ನಾನ ಎಲ್ಲ ಮಾಡ್ಕೊಂಡಾಯ್ತು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಂಗೆ ಈ ವಿಡಿಯೋ ನೋಡಿದವರು ಲೈಕ್, ಶೇರು, ಕಮೆಂಟು ಮಾಡಿ, ಹಂಗೆ Subscribe ಮಾಡಿಲ್ಲ ಅಂತ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.